ಜಗತ್ತಿನಾಗ ಎಂತೆಂಥ ಶ್ರೀಮಂತರದಾರ ಅನ್ನೋದು ಒಂದು ವಿಚಿತ್ರ ಆಕೈತಿ ನೋಡ್ರಿ. ಇಂಥದ್ದೊಂದು ಸ್ಟೋರಿ ತೊಗೊಂಬಂದನ ನಂಬರ್ 1 ಚಾನಲ್ದಿಂದ. ಪ್ರತಿನಿತ್ಯ ಪ್ರತಿ ತಿಂಗಳ ಲಕ್ಷಾಂತರ ಕೋಟಿ ರೂಪಾಯಿ ಗಳಿಸುವಂಥ ಸಾಲ್ಯಾಗ ನೋಡ್ರೆ ಶಿಕ್ಷಣ ಇಲ್ರಿ, ಫೇಲ್ ಆಕಾನ ಹುಡುಗ. ಆ ಹುಡುಗ ಇವತ್ತು ಭಾರತದ ಎರಡನೇ ಶ್ರೀಮಂತ ಆಕಾನ. ಎಷ್ಟು ವಿಚಿತ್ರ ಅನಿಸ್ತೈತಿ ನೋಡ್ರಿಪ್ಪ. ನಾವು ಎಂತೆಂಥ ವ್ಯಕ್ತಿಗಳು ನೋಡಾಕತ್ತೀವಿ. ಬರೀ ದೊಡ್ಡ ದೊಡ್ಡ ಹುದ್ದೆ ಕಲಿತು ದೊಡ್ಡ ಸಾಲಿ ಕಲ್ತ್ರನ್ನ ದೊಡ್ಡ ನೌಕರಿ ಮಾಡಿ ರೊಕ್ಕ ಗಳಿಸಾನಂತಂದ್ರೆ, ಇವ್ ಫೇಲ್ ಆದ ಹುಡುಗ ತಿಂಗಳ ಲಕ್ಷ ಕೋಟಿ ರೂಪಾಯಿ ಗಳಿಸಾಕತ್ತಾನಂದ್ರೆ ಇದೊಂದು ವಿಚಿತ್ರ ನೋಡ್ರಿ. ಅದರ ಸಲುವಾಗಿ ಈ ಸ್ಟೋರಿ ತೊಗೊಂಬಂದೇನಿ. ಜಗತ್ತಿನ ದೈನಂದಿನ ಮಾರಾಟವಾಗುವ ವಸ್ತುಗಳ ಶೋರೂಮ್ ಡಿಮಾರ್ಟ್ ನೀವು ನೋಡಿರ್ಬೇಕ್ರಲ್ಲ. ಡಿಮಾರ್ಟ್ಗೆ ಹೋಗಿ ಪ್ರತಿಯೊಂದು ಆಹಾರ ಧಾನ್ಯ ಸಾಮಾನು ಸಾಬೂನು ಗೀಬೂನು ಪ್ರತಿಯೊಂದು ತೊಗೊಂಬರ್ತೀರಿ, ಗೊತ್ತೈತಿಲ್ರಿ. ಅಲ್ಲಿ ಹೋದ್ರೆ ಎಲ್ಲ ಸಿಗ್ತೈತಿ, ಏನೂ ಸಿಗಂಗಿಲ್ಲ ಅನ್ನಂಗಿಲ್ಲ. ಆದರೆ ಆತ ದೈನಂದಿನ ಗಳಿಕೆ ಎಷ್ಟು ನೋಡಿ ವಿಚಿತ್ರ ಆಗ್ತೈತಿ ನೋಡ್ರಿ. ಡಿಮಾರ್ಟ್ ನಗರದಿಂದ ಹಳ್ಳಿಯವರೆಗೆ ಐತ್ರಿ ವ್ಯಾಪಿಸುತ್ತಿರುವ ದೊಡ್ಡ ಶೋರೂಮ್. ಇಲ್ಲಿ ಎಲ್ಲ ವಸ್ತುಗಳು ಕಡಿಮೆ ಬೆಲೆಗೆ ಸಿಗುತ್ತವೆ. ರಾಧಾಕೃಷ್ಣನ್ ಇತರ ಮಾಲಕ ದಮಾಲಿ, ಡಿಮಾರ್ಟ್ನ ಮಾಲಕನ ಹೆಸರು ರೀ. ಈತನಿಗೆ ಮಿಸ್ಟರ್ ವೈಟ್ ಅಂತಾರೆ. ಭಾರಿ ಸಿಂಪಲ್ ವ್ಯಕ್ತಿ. ಕಳೆದ ವರ್ಷ ಇವರು ಭಾರತದ ಎರಡನೇ ಶ್ರೀಮಂತ ವ್ಯಕ್ತಿ ಎಂದು ಘೋಷಣೆ ಆದವ್ರು. ಇವರು ಈ ಡಿಮಾರ್ಟ್ ಪ್ರಾರಂಭಿಸಿ ಬರೋಬ್ಬರಿ 9 ವರ್ಷ ಆಗತೈತಿ. ಪ್ರಾರಂಭದಾಗ ಕೇವಲ 25 ಸ್ಟೋರ್ ಪ್ರಾರಂಭಿಸ್ತಾನ ಈ ವ್ಯಕ್ತಿ. ಈಗ 200ಕ್ಕೂ ಹೆಚ್ಚು ಸ್ಟೋರ್ ಆಗ್ಯಾವ್ರಿ. ಸುನಾಮಿ ಬರಲಿ, ಕೊರೋನಾ ಬರಲ್ರಿ, ಒಂದೇ ಒಂದು ದಿವಸ ಈ ಡಿಮಾರ್ಟ್ ಶೋರೂಮ್ ಬಾಗಿಲು ಬಂದಾಗಿಲ್ಲ. ಈ ಡಿಮಾರ್ಟ್ ಅತಿ ಲಾಭ ಮಾಡಿದ್ದ ಲಾಕ್ಡೌನ್ ಸಮಯದಾಗ ರೀ. ಈ ಡಿಮಾರ್ಟ್ ಯಶಸ್ವಿ ಆಗಾಕ ರಾಧಾಕೃಷ್ಣನ್ ಎಂಬ ವ್ಯಕ್ತಿ ಕಾಲೇಜಿನಾಗ ಫೇಲ್ ಆಗ್ತಾನೆ. ಈ ಡಿಮಾರ್ಟ್ ಮಾಲೀಕ ಈತನ ಉನ್ನತ ಬೆಳವಣಿಗೆ ಮತ್ತು ಒಂದು ಕಾರಣ 1992ರಲ್ಲಿ ದೇಶಾದ್ಯಂತ ಕೋಲಾಹಲ ಎಬ್ಬಿಸಿದ ಹರ್ಷದ ಮೇಹತಾ ಹಗರಣ ಗೊತ್ತೈತಿರಲ್ಲ. ಈತನಿಗೆ ಏನು ಸಂಬಂಧ ಅಂತ ನೀವು ವಿಚಾರ ಮಾಡ್ತಿರ್ಬೇಕು. ಜನವರಿ 1, 1954ರಂದ ಜನಸ್ಥಾನ ಈ ರಾಧಾಕೃಷ್ಣ ಬಾಲ್ಯ ಸ್ಟೋರಿ ನೋಡ್ರಿ. ಈತ ಪುಟ್ಟ ಮಾರವಾಡಿ ಕುಟುಂಬದಾಗ ಮುಂಬೈಯಾಗ ಜನಸ್ಥಾನ. ತಂದೆ ಸ್ಟಾಕ್ ಮಾರ್ಕೆಟ್ನಾಗ ಬ್ರೋಕರ್ ಆಗಿ ಕೆಲಸ ಮಾಡ್ತಾನೆ. ತಂದೆ ಮಗನಿಗೆ ಕಾಮರ್ಸ್ ಮಾಡುವಂತ ಹೇಳಿದಾಗ ಬಿಕಾಮ್ ಸೇರುತ್ತಾನೆ. ಯುವಕ ಮೊದಲೇ ಈತನಿಗೆ ಆಸಕ್ತಿ ಇರುವುದಿಲ್ಲ, ಕಾಲೇಜ್ ಬಿಟ್ಟು ಬಿಡ್ತಾನೆ. ನಾನೇ ಸ್ವಂತ ಉದ್ಯೋಗ ಮಾಡ್ತಾನೆ ಅಂತೇಳಿ ಅಂದು ನಿರ್ಧರಿಸುವಾಗ ಬಾಲ್ ಬೇರಿಂಗ್ ಉದ್ಯೋಗ ಪ್ರಾರಂಭ ಮಾಡ್ತಾನೆ. ಈ ಉದ್ಯೋಗ ಪ್ರಾರಂಭವಾದಾಗ ಒಳ್ಳೇದು ಆಗುತ್ನ್ಯಾಗ ಅವರಪ್ಪ ಸಾವನ್ನಪ್ಪುತ್ತಾರೆ. ಹಿರಿಯ ಸಹೋದರ ಈತನಿಗೆ ನೀನು ಈ ಉದ್ಯೋಗ ಬಿಟ್ಟು ತಂದೆ ಮಾಡುತ್ತಿರುವ ಸ್ಟಾಕ್ ಎಕ್ಸ್ಚೇಂಜ್ ಉದ್ಯೋಗಕ್ಕೆ ಬಾ, ಅಣ್ಣನ ಆದೇಶ ಪಾಲಿಸಿದ ರಾಧಾಕೃಷ್ಣನ್ ಸ್ಟಾಕ್ ಬ್ರೋಕರ್ ಕೆಲಸ ಪ್ರಾರಂಭಿಸ್ತಾನೆ ರೀ. ಕೆಲಸ ಮಾಡ್ತಾ ಮಾಡ್ತಾ ಒಂದು ಯೋಚನೆ ಬರ್ತೈತ್ರಿ, ನಾನು ಹೆಚ್ಚು ಹಣ ಗಳಿಸ್ಬೇಕಾದ್ರೆ ಈ ಶೇರ್ ಮಾರ್ಕೆಟ್ದಾಗ ಹಣ ತೊಡಗಿಸ್ಬೇಕನ್ನೋ ವಿಚಾರ ಬರ್ತೈತ್ರಿ. ಆ ವಿಚಾರ ಮಾಡ್ತಾ ಮಾಡ್ತಾ ಇದಕ್ಕೆ ತಯಾರಿ ಮಾಡ್ತಾನೆ ರೀ. ಯಾವುದೇ ಹಿಂದೆ ಮುಂದೆ ನೋಡ್ದ ಶೇರ್ ಮಾರ್ಕೆಟ್ದಾಗ ಕೈ ಹಾಕ್ತಾನೆ. ಆವಾಗ ಹರ್ಷದ ಮೇಹತಾ ಶೇರ್ ಮಾರ್ಕೆಟ್ದ ಗೂಳಿ ಇದು ಗೊತ್ತೈತ್ರಲ್ಲ, ಜಗತ್ತನ ಶೇರ್ ಮಾರ್ಕೆಟ್ ಉಲ್ಟಾ ಪಲ್ಟಾ ಮಾಡಿ ಲಕ್ಷಾಂತರ ಕೋಟಿ ದಿವಾಳಿ ಮಾಡಿದಂಥ ಗೂಳಿ ಅಬ್ಬರಿಸ್ತೈತಿ. ಹರ್ಷದ ಮೇಹತಾ ತನ್ನ ಕೈಚಳಕದಿಂದ ಶೇರ್ ಮಾರ್ಕೆಟ್ದಾಗ ಹಣ ಏರ್ಸ್ಕೊತ ಹೋಗ್ತಾನ. ಜನ ಸಾಲ ಸಾಲಾಗಿ ಹಣ ತೊಡಗಿಸ್ತಾರ. ಈ ವಿಚಾರದಿಂದ ಚಾಣಾಕ್ಷನಾದ ರಾಧಾಕೃಷ್ಣ ಇಲ್ಲಿ ಏನೋ ಗೋಲ್ಮಾಲ ನಡೆಯಾಕತೈತಿ ಅಂತೇಳಿ ವಿಚಾರ ಮಾಡ್ತಾನೆ ಶಾಣ್ಯ.
ಅಂತ ಗೊತ್ತಾಗತೈತಿ. ಈ ಶೇರ್ ಮಾರ್ಕೆಟ್ದಾಗ ತುಂಬ ಚಾಣಾಕ್ಷ ಮತ್ತು ಜನ ಜಾಣರಿರ್ತಾರ್ರಿ, ಎಲ್ಲವೂ ಗೊತ್ತಿರ್ಬೇಕು. ಖರೀದಿ ಮಾರಾಟ ಶೇರಿನ ಮಹತ್ವ. ಶಾರ್ಟ್ ಸೆಲ್ಲಿಂಗ್ ಅಂದ್ರೆ ಮೊದಲು ಶೇರ್ ಸೆಲ್ಲಿಂಗ್ ಮಾಡ್ತೈತಿ, ಆಮೇಲೆ ಬಾಯ್ ಮಾಡ್ತೈತಿ. ಇದರಿಂದ ಸಾಕಷ್ಟು ಜನ ಹಣ ಕಳ್ಕೊಂಡು ಕಂಗಾಲಾಗ್ತಾರೆ. ಚಾಣಾಕ್ಷ ರಾಧಾಕೃಷ್ಣನ್ ತನ್ನ ಬುದ್ಧಿವಂತಿಕೆಯಿಂದ ತನ್ನ ಹಣ ತೋರಿಸಿ ಕೋಟಿ ಕೋಟಿ ಹಣ ಗಳಿಸ್ತಾನೆ. ಶಾರ್ಟ್ ಸೆಲ್ಲಿಂಗ್ನಿಂದ ಬಂದ ಹಣದಿಂದ ಬೇರೆ ಬೇರೆ ಕಡೆ ಹಣ ಇನ್ವೆಸ್ಟ್ ಮಾಡ್ತಾನೆ. 1995ರಲ್ಲಿ HDFCಯಲ್ಲಿ ಹಣ ಹೂಡಿಕೆ ಮಾಡ್ತಾನೆ. ಈ ಬ್ಯಾಂಕಿನ ಅತಿ ಹೆಚ್ಚಿನ ಷೇರುದಾರರಂದರೆ ರಾಧಾಕೃಷ್ಣನ್ ಧಮಾಲ್. ಇದಾದ ನಂತರ VST industries, India ಸಿಮೆಂಟ್ನಲ್ಲಿ ಸಾಕಷ್ಟು ಹಣ ಹೂಡಿಕೆ ಮಾಡ್ತಾನೆ. ಭಾರಿ ಲಾಭ ಹೊಂದಿದ ನಂತರ ಸ್ವಂತ ಉದ್ಯೋಗಕ್ಕೆ ಕೈ ಹಾಕ್ತಾನೆ. ಆವಾಗ ಅಪನಾ ಬಜಾರ್ ಎಂಬ ಸ್ಟೋರ್ ಖರೀದಿ ಮಾಡ್ತಾನೆ. ಆದರೆ ಅದು ಫ್ರಾಂಚೈಸಿ ಇರ್ತೈತಿ, ನನ್ನದೇ ಆದಂಥ ದೊಡ್ಡ ಮಳಿಗೆ ಇರ್ಬೇಕಂತೇಳಿ ವಿಚಾರ ಮಾಡ್ತಾನೆ. ಅದಕ್ಕೆ ಮೊಟ್ಟ ಮೊದಲು ಮುಂಬೈನ ಪವೇಯಲ್ಲಿ ಡಿಮಾರ್ಟ್ ಎಂಬ ಹೆಸರಿನ ಮಾರಾಟ ಮಳಿಗೆ ಪ್ರಾರಂಭಿಸ್ತಾನೆ. ಇದಾದ ನಂತರ ಯಶಸ್ವಿಯಾಗಿ ದೇಶ ಅಂತಾರಾಷ್ಟ್ರೀಯ ಮಟ್ಟದಾಗ ಡಿಮಾರ್ಟ್ ಪ್ರಸಿದ್ಧ ಹೊಂದುತ್ತಾನೆ. ಅದು ಹ್ಯಾಗ ಸಾವಿರಾರು ನೌಕರನ್ನು ಹೊಂದಿದಂಥ ಡಿಮಾರ್ಟ್ ಯಾರಿಗೂ ಬಂದು ಒಂದು ದಿನ ವೇತನ ವಿಳಂಬ ಮಾಡುವುದಿಲ್ಲ, ಪಗಾರ ಮಾತ್ರ ಕರೆಕ್ಟ್ ಕೊಡ್ತಾನೆ. ಇದರಿಂದ ಸ್ವಯಂ ಪ್ರೇರಿತವಾಗಿ ಡಿಸ್ಕೌಂಟ್ ಮಾಡ್ತೊಡಗ್ತಾರೆ. ಆ ಡಿಸ್ಕೌಂಟ್ ಹಣದಿಂದ ಗ್ರಾಹಕರಿಗೆ ಕಡಿಮೆ ಬೆಲೆಯಲ್ಲಿ ವಸ್ತುಗಳನ್ನ ಮಾರಾಟ ಮಾಡ್ತಾನೆ. ಈ ಧಮಾನಿ ಎಲ್ಲಿಯೂ ಡಿಮಾರ್ಟ್ ಅಂಗಡಿ ತೆರಿಬೇಕಾದ್ರೆ ಈ ರಾಧಾಕೃಷ್ಣನ ಅಲ್ಲಿ ಸ್ವಂತ ಖರೀದಿ ಮಾಡಿದ ಜಮೀನಲ್ಲಿ ಅಂಗಡಿ ಪ್ರಾರಂಭ ಮಾಡ್ತಾನೆ. ಬಾಡಿಗೆ ತೊಗೊಳ್ಳೋದಿಲ್ಲ. ಅದರ ಬಾಡಿಗೆ ರೂಪದಲ್ಲಿ ಬಂದಂಥ ಹಣ ಅದನ್ನು ಗ್ರಾಹಕರಿಗೆ ಡಿಸ್ಕೌಂಟ್ ಕೊಡ್ತಾನೆ. ಇದು ಒಳ್ಳೆ ವಿಚಾರ ಅಲ್ರಿ. ಅದರ ಸಲುವಾಗಿ ಡಿಮಾರ್ಟ್ ಯಾವಾಗಲೂ ಸಿಂಪಲ್ ಮಾರ್ಟ್, ಅನವಶ್ಯಕ ಖರ್ಚಿಲ್ಲ, ವೈಭವ ಪೂರಿತಿಲ್ಲ, ಗ್ರಾಹಕರನ್ನ ಮಾತ್ರ ಪ್ರೀತಿ ಪ್ರಶಂಸೆಗೆ ಪಾತ್ರ ಆಗಿ ಒಮ್ಮೆ ಸಾಮಾನು ತೊಗೊಳಕ್ಕೆ ಹೋದ್ರೆ ಮತ್ತೆ ಅಲ್ಲಿ ಸಾಮಾನು ತೊಗೋಬೇಕು ಅನಿಸೈತಿ. ಹಂಗೆ ಮಾಡಿಟ್ಟಂಥ ಈ ರಾಧಾಕೃಷ್ಣನ ಧಮಾಲನ ಸ್ಟೋರಿ, ಬಡತನದಿಂದ ಬಂದಂಥ ಇವತ್ತು ಭಾರತದ ಎರಡನೇ ಶ್ರೀಮಂತ ಆಗ್ತಾನೋ ಈ ರಾಧಾಕೃಷ್ಣನ ಧಮಾಲನ ಜಗತ್ತು ನೋಡುವಂಗೆ ಮಾಡ್ತಾನಂದ್ರೆ ಎಷ್ಟು ವಿಚಿತ್ರ ಅಲ್ರಿ. ಹಿಂಗೆ ಎಲ್ಲರೂ ತಮ್ಮ ಶಕ್ತಿಯಿಂದ, ತಮ್ಮ ಇಚ್ಛಾಶಕ್ತಿಯಿಂದ ಪ್ರಯತ್ನ ಮಾಡಿದರೆ ಫಲ ಸಿಗ್ತೈತಿ ಅನ್ನೋದು ಇವತ್ತಿನ ಈ ರಾಧಾಕೃಷ್ಣನ್ ಧಮಾಲ್ ಡಿಮಾರ್ಟ್ ಮಾಲಕನ ಸ್ಟೋರಿ ಹೇಳಾಕತ್ತಾನ. ಇನ್ನೂ ಹೆಚ್ಚೆಚ್ಚಿನ ಇಂಥ ಸ್ಟೋರಿಗಳು ಹೇಳಕ್ಕೆ ನೀವು ನನಗೆ ಪ್ರೇರಣೆ ಕೊಟ್ಟರೆ ಮತ್ತೆ ಹೇಳ್ತಾನೆ. ನೀವು ನಂಬರ್ 1 ಚಾನಲ್ ಯಾವಾಗಲೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತು ಇಂಥ ಸಾಮ್ರಾಜ್ಯದ ಸುದ್ದಿ ಹೋಗಿ ಬರ್ತೇನೆ ರೀ. ನಮಸ್ಕಾರ.